ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಕೂಲ್ ಇದ್ದಾಗ ಅನಿಸುತ್ತೆ, ಅಯ್ಯಪ್ಪ ವಿಡಿಯೋ ಮಾಡೋದಕ್ಕಾಗಲ್ಲ, ಫಸ್ಟು ಸ್ಕೂಲಿಗೆ ಕಳಿಸ್ಬಿಡೋಣ, ಆಮೇಲೆ ಬೇಕಾದರೆ ವಿಡಿಯೋ ಮಾಡೋಣ ರಜಾ ಬಂದಾಗ ಅಂತ. ರಜಾ ಬಂದಮೇಲೆ ಅನಿಸುತ್ತೆ, ಸ್ಕೂಲ್ ಇದ್ದಾಗೆ ಹೆಂಗಿದ್ರು ತಿಂಡಿ ಕರೆಕ್ಟ್ ಟೈಮಿಗೆ ಮಾಡ್ತಿರ್ತೀವಿ, ವಿಡಿಯೋ ಮಾಡ್ಕೋಬೋದಿತ್ತು. ಈಗ ರಜಾ ಅಲ್ವಾ, ಎದ್ದೇಳೋದು ಲೇಟು, ತಿಂಡಿ ಮಾಡೋದು ಲೇಟು, ಎದ್ದಿದ್ದೇ ಲೇಟ್ ಅಲ್ವಾ, ಬೇಗ ಬೇಗ ತಿಂಡಿ ಮಾಡಿಬಿಡೋಣ ವಿಡಿಯೋ ಮಾಡೋದಕ್ಕಿಂತ. ವಿಡಿಯೋ ಮಾಡಿಕೊಂಡು ನಾನು ತಿಂಡಿ ಮಾಡ್ತೀನಿ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಎಕ್ಸ್ಟ್ರಾ ಟೈಮು ಸ್ಪೆಂಡ್ ಮಾಡಲೇಬೇಕು. ಯಾಕಂದರೆ ನಾವು ಕ್ಯಾಮ್ರಾ ಅಡ್ಜಸ್ಟ್ ಮಾಡೋದಾಗಿರ್ಬೋದು, ಕ್ಯಾಮ್ರಾ ಶೂಟ್ ಮಾಡೋದಾಗಿರ್ಬೋದು, ಅಂದರೆ ಮಾಡೋ ತಿಂಡಿನೇ ಒಂದು ಅರ್ಧ ಗಂಟೆ ಆದ್ರೂ ಬೇಕೇ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, ಇನ್ನೂ ಮಲಗಿದ್ಲು ಶ್ರಾವಣ್ಯ. ಹಾಗಾಗಿ ರಾಘು ಮಾರ್ಕೆಟ್ಗೆ ಹೋಗಿದ್ರಲ್ಲ, ಅಲ್ಲಿಂದ ಸೊಪ್ಪು ತಗೊಬಂದಿದ್ರು. ಮನೇಲಿ ಆಲ್ರೆಡಿ ಕುದಿನ ಇತ್ತು, ಹಾಗಾಗಿ ಪುನಃ ಇವತ್ತು ಕುದಿನ ತಗೊಬಂದಿದ್ರು. ಹಾಗೆ ಫ್ರೆಶ್ ಆಗಿತ್ತಲ್ವ, ಹಾಗಾಗಿ ಪುದೀನ ರೈಸ್ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಇದೇ ಫಸ್ಟ್ ಟೈಮ್ ಪುದೀನ ರೈಸ್ನ ಮಾಡಿದ್ದು. ತುಂಬ ದಿನದಿಂದ ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೆ ಪುದೀನ ರೈಸು ಮಾಡುವಂಥದ್ದು. ಹಾಗಾಗಿ ಮಾಡೋಣ ಹೇಗಿರುತ್ತೆ ಅಂತೇಳಿ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಹಾಗೆ ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತಲ್ಲ, ಹಾಗಾಗಿ ನಿಮಗೂ ಕೂಡ ಈ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಅಂದರೆ ಸಿಂಪಲ್ಲು. ವೈಟ್ ರೈಸ್ ಒಂದಿದ್ದರೆ ಬೇಗನೆ ಆಗ್ಬಿಡುತ್ತೆ, ವಿತಿನ್ ಒಂದು ಐದು ನಿಮಿಷದಲ್ಲೆಲ್ಲ ನಾವು ಗೊಜ್ಜನ್ನ ರೆಡಿ ಮಾಡ್ಕೊಬೋದು. ಹಾಗಾಗಿ ತೋರ್ಸೋಣ, ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಈ ವಿಡಿಯೋ ಶೂಟ್ ಮಾಡ್ಕೊಂಡಿದ್ನಲ್ಲ, ರೆಸಿಪಿ ಶೂಟ್ ಮಾಡಿದ್ನಲ್ಲ, ಹಾಗಾಗಿ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ನಾನಿಲ್ಲಿ ಒಂದು ಕಟ್ಟು ಅಂದರೆ ನನ್ನ ಕೈಯಲ್ಲಿ ಒಂದು ಇಡೀ ಆಗುವಷ್ಟು ಪುದೀನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠುಳ್ಳಿ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು. ಇದನ್ನು ನೀವು ಸ್ವಲ್ಪನೇ ನೀರಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನಿಮಗೆ ಪುದೀನ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಫ್ಲೇವರು ಇರಲಿ ಅಂದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋಬೋದು. ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ, ಪುದೀನನೇ ಜಾಸ್ತಿ ಇತ್ತಲ್ವ, ಹಾಗಾಗಿ ಪುದೀನನೇ ಹಾಕಿ ಮಾಡ್ತಾಯಿದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡಿಯುತ್ತೆ, ಅಂದರೆ ವೈಟ್ ರೈಸ್ ಕಲ್ಸ್ಕೊಳ್ಳೋದಲ್ವ, ನಾವು ಚಿತ್ರಾನ್ನ ಪುಳಿಯೋಗರೆಗೆ ಹೆಂಗೆ ಎಣ್ಣೆ ಸ್ವಲ್ಪ ಮುಂದಾಗ ಹಾಕ್ತೀವಿ ಆ ಥರ ಹಾಕೋಬೇಕು. ಎಣ್ಣೆ ಕಾದ್ಮೇಲೆ ಇಲ್ಲಿ ನಾನು ಸಾಸಿವೆ, ಕಡಲೆ ಬೀಜನ ಹಾಕೊಂಡಿದ್ದೀನಿ. ಕಡಲೆ ಬೀಜ ಫ್ರೈ ಆದಮೇಲೆ ನೀವು ಕಡಲೆಬೇಳೆ, ಉದ್ದಿನಬೇಳೆನೂ ಕೂಡ ಹಾಕೊಬೇಕು. ನಾನಿಲ್ಲಿ ಕಡಲೆ ಬೀಜನ ಎತ್ತಿಟ್ಕೋಬೇಕಿತ್ತು, ಯಾಕಂದರೆ ಸ್ವಲ್ಪ ಮೆತ್ತ ಮೆತ್ತಗೆ ಆಗ್ಬಿಟ್ಟಿತ್ತು. ನಾವು ನೀವು ನೀವೇನಾದರೂ ಮಾಡ್ತೀನಿ ಅಂತಂದರೆ ಕಡಲೆ ಬೀಜ ಮತ್ತು ಕಡಲೆಬೇಳೆನ ಸಪ್ರೇಟಾಗಿ ಎಣ್ಣೆಲಿ ಫ್ರೈ ಮಾಡಿ ಎತ್ಕೊಳ್ಳಿ, ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತು. ಇಲ್ಲಿ ನಾನಿಲ್ಲಿ ರುಬ್ಬೋದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಗ್ಗರಣೆಗೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫ್ರೈ ಮಾಡಾದಮೇಲೆ ನಾವೇನು ರುಬ್ಬಿಟ್ಟಿದ್ದೋ ಮಿಶ್ರಣ ಅದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕ್ಕೊಂಡ್ಬೇಡಿ, ಏನೋ ಸ್ವಲ್ಪ ಜಾರ್ ತೊಳೆದ ನೀರು ಹಾಕೊಳ್ಳಿ. ಅಷ್ಟಕ್ಕೇ ಕಡಲೆ ಬೀಜ ಸ್ವಲ್ಪ ಮೆತ್ತಗಾಗಿತ್ತು, ಹಾಗಾಗಿ ಕಡಲೆ ಬೀಜನ ನೀವು ಎತ್ತಿಟ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊತಾ ಇದ್ದೀನಿ ನಾನು. ಈ ಲಾಸ್ಟಿಗೆ ಚೆನ್ನಾಗಿ ಎಣ್ಣೆ ಫ್ರೈ ಆದಮೇಲೆ ಅದು ಹಸಿ ವಾಸನೆ ಹೋಗಬೇಕು, ಗಮ್ ಅಂತ ಫ್ಲೇವರ್ ಬರ್ತಿರುತ್ತೆ. ತುಂಬ ಚೆನ್ನಾಗಿ ಫ್ಲೇವರ್ ಇತ್ತು, ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿತ್ತು ಇದನ್ನು ಮಾಡಬೇಕಾದ್ರೆ. ನಾನು ಲಾಸ್ಟಿಗೆ ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ನೀವು ಆಪ್ಷನಲ್ಲೂ ಬೇಕು ಅಂದರೆ ಹಾಕೋಬೋದು ತೆಂಗಿನಕಾಯಿ ತುರಿನ. ಇವಾಗ ನಾನಿಲ್ಲಿ ರೈಸ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ರಾತ್ರಿ ರೈಸು ಅದು ಆ ಥರಲ್ಲೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಉದ್ರುದ್ರಾಗೆ. ನಾನಿಲ್ಲಿ ಬಿಸಿ ರೈಸನ್ನೇ ಮಾಡ್ಕೊಂಡಿದ್ದೆ, ರೈಸ್ ಏನು ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇಲ್ಲಿ ಕಲ್ಸ್ಕೊತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕು ಆ ಥರ ನೋಡಿ ಕಲ್ಸ್ಕೊಳ್ಳಿ. ಗೊಜ್ಜನ್ನ ಸ್ವಲ್ಪ ಎತ್ತಿಟ್ಕೊಂಡು, ನಾನಿಲ್ಲಿ ಗೊಜ್ಜು ಎತ್ತಿಟ್ಕೊಂಡಿದ್ದೆ. ಸ್ವಲ್ಪ ನಾವು ಗೊಜ್ಜು ಜಾಸ್ತಿನೇ ತಿ ಹಾಕೊಂಡು ತಿನ್ನುವಂಥದ್ದು, ಸಾಂಬಾರಾಗಲಿ ಗೊಜ್ಜಾಗಲಿ. ಹಾಗಾಗಿ ನಾನು ನೀಟಾಗಿ ಇಲ್ಲಿ ಕಲಸಿಟ್ಕೊಂಡೆ, ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ನಾನು ಈಗ ತಿಂಡಿ ತಿನ್ನಬೇಕಾದ್ರೆ ಆಲೇ ಹತ್ತುವರೆ ಹತ್ತು ಮುಕ್ಕಾಲಾಗಿತ್ತು. ಬೆಳ ಬೆಳಗ್ಗೆನೆ ಚಕ್ಲಿ ಬೇಡ ಅಂದ್ರೂ ಕೇಳ್ತಾ ಇರಲಿಲ್ಲ, ಶ್ರಾವಣ್ಯ ಚಕ್ಲಿ ಬೇಕು ಬೇಕು ಅಂತ ಹೇಳ್ತಿದ್ಲು ಅಂತೇಳಿ ಚಕ್ಲಿ ಇತ್ತು ಅಂತೇಳಿ ನಾನು ಅದ್ರ ಜೊತೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಪುದೀನ ರೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಪುದೀನ ಇಷ್ಟಪಡೋರ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಚಿಕನ್ ಚಾಪ್ಸಲ್ಲಿ ಸ್ವಲ್ಪ ಪುದೀನ ಫ್ಲೇವರ್ನ ಜಾಸ್ತಿ ಹಾಕಿ ಮಾಡ್ಕೊಂಡು ತಿಂತಾರಲ್ಲ, ಆ ಥರನೇ ಇತ್ತು ಅಂತಲೇ ಹೇಳ್ಬೋದು. ಸ್ಮೆಲ್ಲು ಅಷ್ಟೇ, ನಮ್ಮ ಶ್ರಾವಣ್ಯ ಒಗ್ಗರಣೆಗೆ ಹಾಕ್ತಿದ್ದಂಗೆ ಅಮ್ಮ ಏನು ಮಾಡ್ತಿದ್ಯಾ ಅಂತ ಬಂದ್ಲು ಬೆಳ ಬೆಳಗ್ಗೆನೆ. ಹಾಗಾಗಿ ಚೆನ್ನಾಗಿತ್ತು, ನೀವೊಂದ್ಸಲ ಟ್ರೈ ಮಾಡಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು ಪುದೀನ ರೈಸು, ಜಾಸ್ತಿ ಏನು ಬೇಕಾಗಿಲ್ಲ ಇದಕ್ಕೆ. ಇನ್ನು ಮಧ್ಯಾಹ್ನಕ್ಕೆ ಮೊಳಕೆ ಕಟ್ಟಿದೆ ಕಾಳುಗಳೆಲ್ಲನೂ ಹಾಕಿ, ಹುರುಳಿಕಾಳು, ತಗ್ನಿಕಾಳು, ಹೆಸ್ರುಕಾಳು, ಬಟಾಣಿ ಈ ಥರದ್ದು ಎಲ್ಲ ಕಾಳನ್ನು ಮಿಕ್ಸ್ ಮಾಡಿ ನಾನು ಮೊಳಕೆ ಕಟ್ತೀನಿ. ಒಂದು ಸಲ ಮೊಳಕೆ ಕಟ್ಟರೆ ನನಗೆ ಒಂದು ಸಲ ಉಪ್ಸಾರು, ಒಂದು ಸಲ ಮಸಾಲೆ ಸಾರನ್ನ ಮಾಡ್ಕೊತೀನಿ ನಾನು. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಉಪ್ಸಾರಿಗೆ ಎತ್ತಿಟ್ಕೊತಾ ಇದ್ದೀನಿ. ಉಪ್ಸಾರಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮೊಳಕೆ ಕಾಳು ಸಾರು. ಅದೇ ಖಾರ ಹುರಿದು ಮಾಡ್ತೀವಲ್ಲ ಉಪ್ಸಾರು, ಆ ಉಪ್ಸಾರು. ಕೆಲವೊಂದು ಕಡೆ ಬಸ್ಸಾರನ್ನೇ ಉಪ್ಸಾರು ಅಂತ ಹೇಳ್ತಿರ್ತಾರೆ. ನಮ್ಮ ಕಡೆ, ನಮ್ಮ ತಾಯಿ ಮನೆ ಕಡೆ, ನಮ್ಮ ಅಪ್ಪನ ಮನೆ ಕಡೆ ಎಲ್ಲ ಖಾರ ಸಪ್ರೇಟು, ನೀರು ಸಪ್ರೇಟ್ ಮಾಡ್ತೀವಲ್ಲ, ಅದನ್ನು ನಾವು ಉಪ್ಸಾರು ಅಂತ ಹೇಳ್ತೀವಿ. ಹಾಗಾಗಿ ಉಪ್ಸಾರಿಗೆ ಸ್ವಲ್ಪ ಕಾಳನ್ನ ಎತ್ತಿಟ್ಬಿಟ್ಟು ನಾನಿಲ್ಲಿ ಮಸಾಲೆ ಸಾಂಬಾರನ್ನ ಮಾಡಿ ಅದ್ರ ಜೊತೆಗೆ ಮುದ್ದೆ ಮಾಡಿಕೊಂಡು ಊಟ ಮಾಡಿದ್ವಿ ಮಧ್ಯಾಹ್ನಕ್ಕೆ. ತುಂಬ ಚೆನ್ನಾಗಿರುತ್ತೆ ಇದು ಮಧ್ಯಾಹ್ನ ಮುದ್ದೆಗಂತೂ ಚೆನ್ನಾಗಿರುತ್ತೆ ಮೊಳಕೆ ಕಾಳು ಸಾಂಬಾರು ಅಂತಲೇ ಹೇಳ್ಬೋದು. ನಿನ್ನೆ ಸಾಯಂಕಾಲ ಶ್ರಾವಣ್ಯ ರಜಾ ಬಂದತ್ತವಿಂದ ನಾನು ಎಲ್ಲೂ ಹೋಗ್ಲಿಲ್ಲ, ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ ಅಂತೇಳಿ ಒಂದೇ ಸಮ ಹಠ ಮಾಡ್ತಿದ್ಲು ಅವ್ರ ಅಪ್ಪನ ಜೊತೆ. ಹಾಗಾಗಿ ಅವಳೊಂದೆರಡು ಗೇಮ್ ಆಡ್ಬೇಕಂತೆ. ನಾನು ಯಾವತ್ತೂ ಗೇಮ್ ಗೀಮ್ ಎಲ್ಲ ಆಡೋದಕ್ಕೆ ಅಂತೇಳಿ ಮಾಲ್ಗಳಿಗೆಲ್ಲ ಕರ್ಕೊಂಡು ಹೋಗಿರಲಿಲ್ಲ.
ಕರ್ಕೊಂಡೋದ್ರೆ ಸುಮ್ಮನೆ ಗ್ರೌಂಡಲ್ಲಿ ಆಟ ಆಡಿಸ್ಕೊಂಡು ಕರ್ಕೊಬರ್ತಿದ್ದು ಚಿಕ್ಕ ವಯಸ್ಸಲ್ಲೆಲ್ಲ. ನಾನು ಜಾಸ್ತಿ ಮಾಲಲ್ಲೆಲ್ಲ ಜಾಸ್ತಿ ಏನೋ ಆಟನೇ ಆಡಿಸಿಲ್ಲ ಅವಳಿಗೆ. ಇದೇ ಫಸ್ಟ್ ಟೈಮು ಯಾರೋ ಹೇಳಿದ್ರೇನೋ, ಹಾಗಾಗಿ ಅಪ್ಪ ಮಾಲ್ಗೆ ಹೋಗೋಣ ಆಟ ಆಡೋದಕ್ಕೆ ಆಟ ಆಡೋದಕ್ಕೆ ಅಂತೇಳಿ ಹಿಂಸೆ ಕೊಡ್ತಾನೆ ಇದ್ಲು ಒಂದು ನಾಲ್ಕೈದು ದಿವಸದಿಂದ. ಹಾಗಾಗಿ ಇವತ್ತು ಕರ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆ ಸಾಯಂಕಾಲನೇ ಅಂಗಡಿಗೆ ಹೋಗೋದ್ರಿಂದ ಅವರು ಸಾಯಂಕಾಲ ಟೈಮ್ ಅಷ್ಟೊಂದು ನಮಗೆಲ್ಲೂ ಕರ್ಕೊಂಡು ಹೋಗೋದಾಗಲಿ ಏನೂ ಮಾಡೋದಿಲ್ಲ. ಅವಳು ಹಿಂಸೆ ತಡೆಯೋಕ್ಕಾಗಲಿಲ್ಲ ಅನ್ನೋದಕ್ಕೋಸ್ಕರ ಈಗ ಸಾಯಂಕಾಲ ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಹೋಗ್ತಿರೋದು ಇಲ್ಲಿ ಮಾಲಪ್ ಮೈಸೂರು. ಒಂದು ಸ್ವಲ್ಪ ಹತ್ತಿರ ಒಂದು ಸ್ವಲ್ಪ ದೂರ ಅಂತಲೇ ಹೇಳ್ಬೋದು. ನಮ್ಮ ಮನೆ ಹತ್ರಕ್ಕೆ ಮಾಲಪ್ ಮೈಸೂರಿಗೆ ಬರ್ತಿದ್ದೀವಿ. ನಾವು ಮೈಸೂರಿಗೆ ಬಂದಾಗ ಮಾಲಪ್ ಮೈಸೂರು ಮಾಲ್ ಅಂತ ಇದ್ದಿದ್ದು ಮಾಲಪ್ ಮೈಸೂರು ಒಂದೇನೆ. ನಿನ್ನ ಫೋರಮ್ಮು ಇವೆಲ್ಲ ನಾವು ಮೈಸೂರಿಗೆ ಬಂದ ಮೇಲೆ ಆಗಿರುವಂಥದ್ದು. ನಾವು ಸುಮಾರು ಸಲ ಗರುಡ ಮಾಲ್ ಒಂದಿತ್ತು ಬಸ್ ಸ್ಟ್ಯಾಂಡ್ ಹತ್ರ. ನಾವು ಸುಮಾರು ಸಲ ಇಲ್ಲಿಗೆ ಫಿಲಮ್ ನೋಡೋದಕ್ಕೆ ಅಂತೆಲ್ಲ ಬರ್ತಿದ್ವಿ. ಇತ್ತೀಚೆಗೆ ಸ್ವಲ್ಪ ಕೊರೋನಾ ಬಂದು ಹೋದ್ಮೇಲೆ ಫಿಲಮ್ ನೋಡೋದೆಲ್ಲ ಕಡಿಮೆ ಆಗ್ಬಿಟ್ಟಿದೆ. ಫಿಲಮ್ಗೆ ಹೋಗಲ್ಲ ಅಂತಲೇ ಹೇಳ್ಬೋದು. ಜಾಸ್ತಿ ನಾವು ಸ್ವಲ್ಪ ಫಿಲಮ್ ನೋಡೋದಕ್ಕೆ ಅಂತಲೇ ನಾನು ಈ ಮಾಲಿಗೆ ಬಂದಿರೋದು ಜ್ಞಾಪನ ಇರುವಂಥದ್ದು. ಇವಾಗ ಶ್ರಾವಣಿನ ಡೈರೆಕ್ಟಾಗಿ ಕರ್ಕೊಂಡು ನಾವು ಅಲ್ಲಿಗೆ ಹೋಗೋಣ ಅಂತೇಳಿ ಹೊರಟಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಸುಮ್ಮನೆ ನೋಡ್ತೀನಮ್ಮ, ನಾನು ಏನು ತೊಗೊಳಲ್ಲ ಏನು ತೊಗೊಳಲ್ಲ ಅಂತೇಳಿ ಸ್ವಲ್ಪ ಹೋಗಿ ನೋಡ್ತಾ ಇದ್ಲು. ಬಟ್ ಈಗೆಲ್ಲ ಹಬ್ಬಕ್ಕೆ ಅಂತೆಲ್ಲ ಬಟ್ಟೆ ತೊಗೊಂಡಿದ್ವಿ. ಮತ್ತು ಈಗ ಸ್ಕೂಲ್ ಸ್ಟಾರ್ಟ್ ಆದರೆ ಸ್ಕೂಲ್ ಯೂನಿಫಾರ್ಮ್ ಅಂತೆ, ಬುಕ್ಸ್ ಅಂತೆ ಅಂತೆಲ್ಲ ಸ್ವಲ್ಪ ಖರ್ಚು ಜಾಸ್ತಿನೇ ಇರುತ್ತಲ್ವ. ಅದರಲ್ಲೂ ಈ ಮಕ್ಳಿಗೆ ಬಟ್ಟೆ ಕೊಡ್ಸೋದೇ ವೇಸ್ಟು ಅಂತಲೇ ಅನಿಸ್ಬಿಡುತ್ತೆ. ಯಾಕಂದರೆ ಸ್ಕೂಲಲ್ಲಿ ಒಂದು ದಿನನೂ ಕಲರ್ ಡ್ರೆಸ್ ಇರಲ್ಲ. ಇದ್ದರೆ ವರ್ಷದಲ್ಲಿ ಒಂದು ಮೂರು ದಿವಸ ನಾಲ್ಕು ದಿವಸ ಇರ್ಬೋದೇನೋ ಅಷ್ಟೇ. ಮೂರು ದಿವಸ ಇರುತ್ತೆ, ನಾಲ್ಕು ದಿವಸ ಎಲ್ಲ ಇರೋದಿಲ್ಲ. ಹಾಗಾಗಿ ಏನು ಅವಳಿಗೆ ಡ್ರೆಸ್ ಅವಶ್ಯಕತೆ ಇಲ್ಲ. ಹಬ್ಬದಲ್ಲಿ ಎರಡು ಜೊತೆ ಕೊಡಿಸಿದ್ದೀನಿ ಅಂತೇಳಿ ಏನೂ ಕೊಡಿಸ್ಲಿಲ್ಲ. ಹಾಗೆ ನನಗೆ ಸುಮಾರು ಸಲ ಈ ಫಿಶ್ದು ಸ್ಪಾ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಇತ್ತು. ನಾನೇನು ಪಾರ್ಲರ್ಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗೋದೇ ಇಲ್ಲ. ಮೆನಿಕ್ಯೂರ್ ಪೆರಿಕ್ಯೂರ್ ಅಂದರೆ ಏನು ಅಂತಲೇ ಹೆಂಗೆ ಮಾಡ್ತಾರೆ ಅನ್ನೋದೇ ನನ್ನ ಕಣ್ಣಿಂದ ನೋಡಿಲ್ಲ. ಹಾಗಾಗಿ ಮೀನ್ದು ನಾನು ಸುಮಾರು ವಿಡಿಯೋದಲ್ಲಿ ನೋಡಿದೆ. ಅದೇ ಕೆಳಗಡೆ ಎಲ್ಲ ಒಡ್ಕೊಂಡಿರುತ್ತಲ್ಲ ಕಾಲು, ಅದನ್ನೆಲ್ಲ ತಿನ್ಕೊಳ್ಳುತ್ತೆ ಅದು ಅಂತೇಳಿ. ಹಾಗಾಗಿ ಇಲ್ಲಿ ಹೋಗಿದ್ದೆ. ನೂರು ರೂಪಾಯಿ ಇತ್ತು. ಹಾಗಾಗಿ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಏನೋ ಒಂಥರ ಚೆನ್ನಾಗಿತ್ತು. ನನ್ನ ಕಾಲು ಇಡೋದೇ ತಡ, ಮೀನುಗಳೆಲ್ಲ ನನ್ನ ಕಾಲು ಹತ್ರನೇ ಬರ್ತಿದ್ವು. ಶ್ರಾವಣ್ಯ ಇಡಮ್ಮ ಏನಾಗಲ್ಲ ಒಳಗಡೆ ಅಂತ ಇಡ್ಬೋದು. ಬಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅವು ಎಲ್ಲ ಒಟ್ಟಿಗೆ ಬರ್ತಾವಲ್ವ, ಏನೋ ಒಂಥರ ಕಚಿಗುಳಿ ಕೊಟ್ಟಂಗೆ ಆಗ್ತಿರುತ್ತೆ. ಅಯ್ಯಪ್ಪ, ಒಂದು ಒಂದು ಸ್ವಲ್ಪ ಹೊತ್ತಾದರೂ ಟೈಮ್ ತಗೊಳುತ್ತೆ ನಮಗೆ ಅದು ತಿನ್ನೋದಕ್ಕೆ. ಮತ್ತು ಕಾಲ ಮೇಲೆಲ್ಲ ಒಡ್ಡಾಡ್ತಿರ್ತಾವಲ್ಲ, ಹಾಗಾಗಿ ಈಗ ಸಾಮಾನ್ಯವಾಗಿ ಒಂದೇ ಒಂದು ಇರುವೆನೋ ಅಥವಾ ಒಂದು ಸೊಳ್ಳೆನೋ ಕಾಲ ಮೇಲೆ ಒಡ್ಡಾಡ್ತಿದ್ರೇ ತಡ್ಕೊಳಕ್ಕಾಗಲ್ಲ. ಈ ಅಂಥದ್ರಲ್ಲಿ ಇಷ್ಟೊಂದು ಒಟ್ಟಿಗೆ ಬಂದು ನಮ್ಮ ಕಾಲು ಸುತ್ತ ಬೆರಳ ಹತ್ರ ಎಲ್ಲ ಕೂರುತ್ತೆ ಅಂತಂದರೆ ಒಂದು ಸ್ವಲ್ಪ ಭಯ ಆಗ್ತಿತ್ತು. ಆಮೇಲೆ ಸೆಟ್ಟಾಯಿತು. ಏನೋ ಒಂಥರ ತಿನ್ನೋ ಅದು ನಮ್ಮ ನಮ್ಮ ಸ್ಕಿನ್ನ ತಿಂತರ ಥರ ಸ ನಮಗೆ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಆ ಬೆರಳುಗಳ ಮಧ್ಯದಲ್ಲಿ ಮತ್ತು ಕೆಳಗಡೆ ಪಾದದ ಕೆಳಗಡೆ ಮತ್ತು ಹಿಂಡಿ ಹತ್ರ ಎಲ್ಲ ಕಿತ್ಕೊಂಡಂಗೆ ಸ್ವಲ್ಪ ಫೀಲ್ ಆಗ್ತಾಯಿತ್ತು. ಏನೋ ಒಂಥರ ಚೆನ್ನಾಗಿತ್ತು.
ಒನ್ ಡೇ ಒಂಥರ ಫೀಲ್ ಆಯ್ತಿತ್ತು ಕಾಲು, ಏನೋ ಒಂಥರ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನಿನ್ನ ಸೆಕೆಂಡ್ ಡೇಗೆಲ್ಲ ಮಾಮೂಲಿ ಅದೇ ಥರನೇ ಇತ್ತು. ಅದಾದಮೇಲೆ ಶ್ರಾವಣ್ಯ ಸುಮಾರು ಒಂದು ಶಾಪ್ಗಳಿಗೆಲ್ಲ ಕರ್ಕೊಂಡೋದ್ಲು, ನೋಡ್ತೀನಿ ನೋಡ್ತೀನಿ ಅಂತೇಳಿ. ಸಣ್ಣದಾಗಿ ನಾನೊಂದು ಬ್ಯಾಗ್ ತೊಗೊಂಡೆ, ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಅಂತ ತೊಗೊಂಡೆ ಅಂತ. ಶ್ರಾವಣಿ ಏನು shopping ಮಾಡಲಿಲ್ಲ, ನಾನು ಆಮೇಲೆ ತೊಗೊತೀನಿ ಸ್ಕೂಲ್ ಓಪನ್ ಆದಮೇಲೆ ಅಂತೇಳಿ ಬಂದ್ಬಿಟ್ಲು. ಇವಾಗ ಅವಳು ಮೇಯ್ನ್ ಬಂದಿದ್ದೇ ಗೇಮ್ ಆಡೋದಕ್ಕೆ ಅಂತೇಳಿ. ಗೇಮು ಇದೇ ಫಸ್ಟ್ ಟೈಮ್ ನಾನು ಈ ಥರದ ಗೇಮ್ಗೆಲ್ಲ ಕರ್ಕೊಂಡೋಗಿದ್ದು. ಏನು ಸೌಂಡ್ ಅಂದರೆ ಸೌಂಡು, ಎಲ್ಲ ಸಾಂಗ್ ಹಾಕ್ಕೊಂಡು ಜಿಗಿ ಜಿಗಿ ಅಂತಾಯಿತು. ಹಾಗೆ ರಶ್ ಕೂಡ ಇತ್ತು ಸ್ವಲ್ಪ, ದೊಡ್ಡವರು ಚಿಕ್ಕವರು ಎಲ್ಲರೂ ಕೂಡ ಆಡ್ತಾಯಿದ್ರು. ಹಾಗಾಗಿ ಶ್ರಾವಣಿಗೆ ಈಗ ಕಾರ್ಡ್ ಕೊಡಿಸಿದ್ದೀವಿ. ಇದು ಕಾರ್ಡ್ ಬಂದು ನಾವು ಹೋದಾಗ ಹೋದಾಗ ರೀಚಾರ್ಜ್ ಕೂಡ ಮಾಡಿಸ್ಕೋಬೋದು. ಆಫರ್ ಕೂಡ ಇರುತ್ತೆ. ನೀವು ಸ್ಟಾರ್ಟಿಂಗ್ ಒಂದು ಸಲ ಕಾರ್ಡ್ ತೊಗೊಂಡ್ರೆ ಬೆನಿಫಿಟ್ ಇರುತ್ತೆ. ಅಂದರೆ ಒಂದು ಸಾವಿರ ತೊಗೊಂಡ್ರೆ ಐನೂರು ರೂಪಾಯಿ ಆಫರು ಆ ಥರದ್ದಿರುತ್ತೆ. ಬಟ್ ನಾನಿಲ್ಲಿ ಒಂದೇ ಟೈಮ್ಗೆ ಅಂತೇಳಿ ನಾನು ಮೊದಲೇ ಹೇಳ್ಬಿಟ್ಟಿದ್ದೆ ಶ್ರಾವಣಿ, ಪದೇ ಪದೇ ಎಲ್ಲ ಈ ಥರದ ಗೇಮ್ ಕೇಳಬಾರ್ದು, ಸುಮ್ಮನೆ ವೇಸ್ಟು ಈ ಥರದ್ದು. ಅದು ಬಿಟ್ಬಿಟ್ಟು ರೋಡಲ್ಲಿ ಆಟ ಆಡಿದ್ರೇ ಎಷ್ಟೋ ಚೆನ್ನಾಗಿರುತ್ತೆ. ಒಂದು ಟ್ವೆಂಟಿ ಮಿನಿಟ್ಸ್ ಏನೋ ಇರುತ್ತೆ ಅಷ್ಟೇ ಒಂದೊಂದು ಗೇಮು. ಹಾಗಾಗಿ ಫಸ್ಟು ಅವಳು ಕಾರಿಗೆ ಕೂತ್ಕೊಂಡ್ಲು. ಬಟ್ ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ, ಅವರಪ್ಪ ಹೇಳ್ಕೊಡ್ತಾಯಿದ್ರು. ಅದಾದಮೇಲೆ ಸ್ವಲ್ಪ ಬೈಕಲ್ಲಿ ಪರವಾಗಿಲ್ಲ ಚೆನ್ನಾಗಿ ಆಡ್ತಾಯಿದ್ಲು, ಬೈಕ್ ಕೂಡ ಆಡ್ಕೊಂಡ್ಲು. ಹಾಗೆ ಒಂದು ಆರು ಗೇಮ್ ಏನೋ ಆಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಇನ್ನು ಅಪ್ಪ ಮಗಳಿಬ್ಬರು ಸೇರ್ಕೊಂಡು ವಾಲಿಬಾಲ್ ಕೂಡ ಆಡ್ತಾಯಿದ್ರು ಇಲ್ಲಿ. ಇದು ಒಂದು ಗೇಮೇನೆ, ಹಾಗಾಗಿ ಇದು ಕೂಡ ಆಡಿಕೊಂಡು ಇನ್ನೊಂದು ಎರಡು ಗೇಮು ಕೆಳಗಡೆ ಇತ್ತು, ಹಾಗಾಗಿ ಕೆಳಗಡೆ ಆಡ್ತೀನಿ ಅಂತೇಳಿ ಕೆಳಗಡೆ ಕರ್ಕೊಂಡು ಬರ್ತಿದ್ದಾಳೆ ಇವಾಗ. ಏನು ತಿನ್ನೋಕ್ಕೆಲ್ಲ ಏನೂ ಹೋಗ್ಲಿಲ್ಲ, ಯಾಕಂದರೆ ಆಗ್ತಾನೆ ಊಟ ಮಾಡಿದ್ವಿ ನಾವು, ಮೊಳಕೆ ಕಾಳು ಸಾಂಬಾರು ಮುದ್ದೆ ಎಲ್ಲ. ಹಾಗಾಗಿ ಏನು ತಿನ್ನೋದೇನು ಬೇಡ ಅಂತೇಳಿ ಸಿಂಪಲಾಗಿ ಆಟ ಆಡ್ಕೊಂಡು ಬರೋದಕ್ಕೆ ಅಂತಲೇ ಹೋಗಿ ಹೇಳಿದ್ದು. ನಿನ್ನ ಶ್ರಾವಣಿ ಬುಲ್ ರೈಡ್ ಆಡ್ತೀನಿ ಅಂತ ಹೇಳಿ ಆಡ್ತಾಯಿದ್ಲು. ಸುಮಾರು ರೆಸಾರ್ಟ್ಗಳಲ್ಲೆಲ್ಲ ಇದು ಇದೆ, ಆಮೇಲೆ ಟಿ ವಿ ರಿಯಾಲಿಟಿ ಶೋಗಳಲ್ಲೆಲ್ಲ ಈ ಥರದ್ದು ಇರುತ್ತೆ ಅಲ್ವಾ, ಹಾಗಾಗಿ ಇದ್ರ ಮೇಲೆ ಕೂತ್ಕೊಂಡ್ಲು ಅವಳು.
ಶ್ರವಣ್ಯ ಟೈಟ್ ಆಗಿ ಇಟ್ಕೋ ಆಯ್ತಾ?
ಇನ್ನು ಲಾಸ್ಟಿಗೆ ಇದೊಂದು ಶೂಟೌಟ್ ಮಾಡುವಂಥದ್ದನ್ನ ರಾಘು ನಾನೇ ಆಡ್ತೀನಿ ಇದನ್ನ ಅಂತೇಳಿ ಅವ್ರು ಆಡಿದ್ರು. ಏನಿಲ್ಲ, ಇಲ್ಲಿಂದ ಅಲ್ಲಿ ಬಾಲ್ ಇಟ್ಟಿದ್ದಾರಲ್ಲ ಅದನ್ನು ಶೂಟ್ ಮಾಡಬೇಕು ಅಷ್ಟೇ. ಅಂದರೆ ಸ್ವಲ್ಪ ಕಷ್ಟ ಇರುತ್ತೆ ಸ್ಟಾರ್ಟಿಂಗು, ಗೊತ್ತಾಗಲ್ಲ, ಅಲ್ಲಿರೋ ಬಾಲ್ಗಳನ್ನ ಬೀಳಿಸ್ಬೇಕು. ಪರವಾಗಿಲ್ಲ, ಒಂದು ನಾಲ್ಕರಿಂದ ಐದೇನೋ ಬೀಳಿಸಿದ್ರು ರಾಘು. ಇದು ಶೇರಿಂಗ್ ಇರಲಿಲ್ಲ, ಬಟ್ ಆ ಶ್ರಾವಣಿ ನಾನು ಆಡಬೇಕು ಅಂತ ಹೇಳ್ತಿದ್ಲು. ಬಟ್ ಪುನಃ ರೀಚಾರ್ಜ್ ಮಾಡಿಸಿ ಕಾರ್ಡ್ನ ಹಾಡೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ರಾಘು ಒಬ್ಬರೇ ಹಾಡ್ಕೊಂಡು ನೀನು ಮನೆ ಕಡೆಗೆ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ನಾನು ಇದೊಂದು ಬ್ಯಾಗ್ ತೊಗೊಂಡೆ ಅಷ್ಟೇ, ಚೆನ್ನಾಗಿದೆ ಬ್ಯಾಗ್ ಕೂಡ ಅಷ್ಟೇ. ಒಂದೇ ಒಂದು ಬ್ಯಾಗ್ ಅಷ್ಟೇ, shopping ಗೆ ಅಂತ ಹೋಗಿ ಏನು ತೊಗೊಳ್ಳಿಲ್ವಲ್ಲ ಅಂತೇಳಿ ಒಂದು ಬ್ಯಾಗ್ ತೊಗೊಂಡು ಬಂದೆ. ಚೆನ್ನಾಗಿತ್ತು, ನನಗೆ ಬೇಕಿತ್ತು. ಬೈಕ್ ಓಡಿಸ್ಬೇಕಾದ್ರೆ ಒಂದು ನನ್ನ ಹತ್ರ ಒಂದೇ ಬ್ಯಾಗ್ ಇದ್ದಿದ್ದು, ಈ ಥರ ಲಾಂಗ್ ಬ್ಯಾಗು. ಬೈಕ್ ಓಡಿಸ್ಬೇಕಾದ್ರೆ ನನಗೆ ನಾರ್ಮಲಾಗಿ ಎಲ್ಲರೂ ಹೋದ್ರೂ ಅಷ್ಟೇ ಮೊಬೈಲು ಕೀ ಎಲ್ಲ ಇಟ್ಕೊಂಡಿರ್ತೀನಲ್ವ, ಏನಾದರೂ ತೊಗೊಳಕ್ಕೆ ಅಂತ ಹೋದಾಗ ಅದನ್ನೆಲ್ಲ ಕೈಯಲ್ಲಿ ಬಿಟ್ಬಿಡ್ತೀನಿ. ಈ ಥರ ಬ್ಯಾಗ್ ಒಂದು ನಾನು ನೇತಾಕೊಂಡು ಹೋದರೆ ಅದ್ರೊಳಗಡೆ ಇಟ್ಬಿಟ್ಟು ಆರಾಮಾಗಿ ಏನಾದ್ರು ತರಕಾರಿ ಗಿರ್ಕಾರಿ ಎಲ್ಲನೂ ತೊಗೋಬೋದು, ಪರ್ಸು ಮತ್ತು ಮೊಬೈಲು ಕೀ ಎಲ್ಲ ಇದ್ರೊಳಗಡೆ ಇಟ್ಕೋಬೋದು ಅಂತೇಳಿ ಇದೊಂದು ತೊಗೊಬಂದೆ. ಬಟ್ ಇದು ಡೈಲಿ ಯೂಸ್ಗೆ ಚೆನ್ನಾಗಿಲ್ಲ, ಎಲ್ಲಾದರೂ ಹೋಗ್ಬೇಕಾದ್ರೆ ಮಾತ್ರ ಹಾಕೊಳ್ಳೋಕ್ಕೆ ಚೆನ್ನಾಗಿದೆ ಅಂತ ಅನಿಸುತ್ತೆ. ಹೇಗಿದೆ ಈ ಬ್ಯಾಗು ಅಂತ ಕಮೆಂಟ್ ಮಾಡಿ, ಹಾಗೆ ಹೇಗಿತ್ತು ಈ ವಿಡಿಯೋ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.